ಯಾವುದೇ ಟ್ರೀಟ್ಮೆಂಟ್ ತೊಗೊಳ್ಳೋದೇ 1 ರೂಪಾಯಿ ಖರ್ಚನ್ನು ಕೂಡ ಮಾಡದೆ ಅನ್ವಾಂಟೆಡ್ ಹೇರ್ ಏನು ಬೆಳೆದಿರತ್ತೆ, ಅಂದರೆ ನಿಮಗೆ ಬೇಡವಾದಂಥ ಕೂದಲು ಏನು ಬೆಳೀತಾ ಇರತ್ತೆ ಅದನ್ನು ಆರಾಮಾಗಿ ಮನೆಯಲ್ಲೇ ಯಾವುದೇ ರೀತಿಯ ನೋವಿಲ್ಲದೇ ಪರ್ಮನೆಂಟಾಗಿ ನೀವು ಅದನ್ನು ರಿಮೂವ್ ಮಾಡ್ಕೋಬೋದು. ಅನ್ವಾಂಟೆಡ್ ಹೇರ್ ಏನು ಬೆಳೆದಿರತ್ತೆ ಅದನ್ನು ಪರ್ಮನೆಂಟಾಗಿ ನಾವು ತೆಗೆದುಹಾಕಬೇಕು, ರಿಮೂವ್ ಮಾಡ್ಕೋಬೇಕು ಅನ್ನೋರು ಖಂಡಿತವಾಗ್ಲೂ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ ನೋಡಿ. 100% ಇದು ನಿಮ್ಮ ಬೇಡದಲ್ಲೇ ಇರುವಂಥ ಕೂದಲನ್ನು ತಕ್ಷಣದಲ್ಲೇ ತೆಗೆದುಹಾಕತ್ತೆ. ಅದು ಕೂಡ ಪರ್ಮನೆಂಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಈ ಒಂದು ಅನ್ವಾಂಟೆಡ್ ಹೇರನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಕೂಡ ಇದೆ. ಫ್ಲೆಕ್ಕಿಂಗ್ ಆಗಿರ್ಬೋದು ಅಥವಾ ವ್ಯಾಕ್ಸಿಂಗ್ ಆಗಿರ್ಬೋದು, ಥ್ರೆಡ್ಡಿಂಗ್ ಆಗಿರ್ಬೋದು. ಇದನ್ನು ಮಾಡಿಸ್ಕೊಳ್ಳೋದ್ರಿಂದ ಮತ್ತೆ ಒಂದೇ ಒಂದು ವಾರದಲ್ಲಿ ಕೂದಲು ಬೆಳೀಲಿಕ್ಕೆ ಶುರುವಾಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ತಕ್ಷಣದಲ್ಲೇ ನೀವು ಆ ಒಂದು ಹೇರನ್ನು ರಿಮೂವ್ ಮಾಡ್ಕೋಬೋದು. ಜೊತೆಗೆ ಇದು ಪರ್ಮನೆಂಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಮುಖ್ಯವಾಗಿರುವಂಥ ಪದಾರ್ಥ ಅಂದರೆ ಅದು ಪಟಿಕ, ಅಥವಾ ಇದನ್ನು ಕೆಲವೊಬ್ಬರು ಆಲಮ್ ಅಂತ ಹೇಳಿ ಕೂಡ ಕರೀತಾರೆ. ಇದು ನಿಮಗೆ ಎಲ್ಲ ದಿನಸಿ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ ಅಥವಾ ಈಗ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಇದನ್ನು ಒಮ್ಮೆ ತರಿಸಿ ಇಟ್ಕೊಂಡ್ರೆ ಸಾಕಷ್ಟು ದಿನಗಳವರೆಗೆ ಇದನ್ನು ಬಳಸ್ಕೋಬೋದು. ಇನ್ನು ಇದು ಅನ್ವಾಂಟೆಡ್ ಹೇರ್ ಏನು ಬೆಳೆದಿರುತ್ತೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ನಾವು ಪೌಡರ್ ಮಾಡ್ಕೋಬೇಕು. ನೀವು ಜಾಸ್ತಿ ಪ್ರಮಾಣದಲ್ಲಿ ಪೌಡರ್ ಮಾಡ್ಕೋತೀವಿ ಅಂದರೆ ಮಿಕ್ಸಿನಲ್ಲಿ ಹಾಕಿ ಕೂಡ ಮಾಡ್ಕೋಬೋದು, ಅಥವಾ ಈ ರೀತಿ ಕುಟ್ಟೋ ಕಲ್ಲಿಂದ ಕುಟ್ಟಿ ಪೌಡರ್ ಮಾಡ್ಕೋತೀವಿ ಅಂದರೆ ಈ ರೀತಿ ಕೂಡ ಮಾಡ್ಕೋಬೋದು. ಇದನ್ನು ಸಾಧ್ಯ ಆದಷ್ಟು ಸಣ್ಣಗೆ ಪೌಡರ್ ಮಾಡ್ಕೊಳ್ಳಿ, ಅಥವಾ ನಾವು ಜಾಸ್ತಿ ಮಾಡ್ಕೋತೀವಿ ಅಂದರೆ ಈ ರೀತಿ ಒಂದೇ ಸತಿ ನೀವು ಪೌಡರನ್ನು ಮಾಡಿಕೊಂಡು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ಇದನ್ನು ಸಾಕಷ್ಟು ದಿನಗಳವರೆಗೆ ಈ ಪೌಡರನ್ನು ನೀವು ಬಳಸ್ಕೋಬೋದು. ಇನ್ನು ಈ ಒಂದು ಆಲಮ್ ಏನಿದೆ ಇದು ನಮ್ಮ ಅನ್ವಾಂಟೆಡ್ ಹೇರ್ ಏನು ಅಂದರೆ ಬೇಡದಲ್ಲೇ ಇರುವಂಥ ಕೂದಲು ಏನು ಬೆಳೀತಾ ಇರುತ್ತೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ರೀತಿ ಪೌಡರ್ ಮಾಡಿರೋ ಅಂಥದ್ದನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಕಾಯಿಸಿರೋ ಹಾಲಾಗಿದ್ದರೂ ಸರಿ ಅಥವಾ ಹಸಿ ಹಾಲಾಗಿದ್ದರೂ ಸರಿ, ಯಾವುದಾದ್ರೂ ಸರಿ ಒಂದು ಚಿಕ್ಕ ಗ್ಲಾಸ್ ಆಗುವಷ್ಟು ಹಾಲನ್ನು ತಗೊಳ್ಳಿ. ನಂತರ ನಾವೇನು ಮೊದಲೇ ಪೌಡರ್ ಮಾಡಿ ಇಟ್ಕೊಂಡಿದ್ವಲ್ಲ ಈ ಒಂದು ಆಲಮ್ ಅಥವಾ ಪಟಿಕ, ಅದರ ಒಂದು ಪೌಡರನ್ನು ಒಂದು 2 ಟೀ ಸ್ಪೂನ್ ಆಗೋಷ್ಟು ಹಾಕ್ಕೊಂಡು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನಂತರ 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ, ಅರಿಶಿನ ಮತ್ತು ಕೊಬ್ಬರಿ ಎಣ್ಣೆ, ನಾವು ಹಾಕಿರುವಂಥ ಆಲಮ್ ಏನಿದೆ ಆ ಮೂರನ್ನು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂಥ ಹಾಲು ಜೊತೆಗೆ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಈ ಒಂದು ಮಿಶ್ರಣವನ್ನು ಕಾಯಿಸ್ಕೋಬೇಕು. ಫ್ಲೇಮನ್ನು ಆದಷ್ಟು ಕಡಿಮೆ ಉರಿನಲ್ಲೇ ಇಟ್ಕೋಬೇಕು. ಕಡಿಮೆ ಉರಿನಲ್ಲಿ ಇಟ್ಕೊಂಡು ಈ ರೀತಿ ಕಾಯಿಸ್ತಾ ಹೋಗಬೇಕು. ಒಂದು 3-4 ನಿಮಿಷಗಳವರೆಗೆ ಇದೇ ರೀತಿಯಾಗಿ ಕಡಿಮೆ ಉರಿನಲ್ಲಿ ಇದನ್ನು ಕುದಿಸ್ತಾ ಹೋಗಿ. ನೋಡಿ, ಇದು ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ಅಲ್ಲಿ ತನಕನೂ ಚೆನ್ನಾಗಿ ಇದನ್ನು ಕಾಯಿಸ್ತಾ ಹೋಗಬೇಕು. ಇದು ಸ್ವಲ್ಪ ಗಟ್ಟಿಯಾಗಿದೆ ಅನ್ನೋಂಥ ಸಮಯದಲ್ಲಿ ನಾನು ಇದು ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಕೆಳಗಡೆ ಇಳಿಸ್ಕೊತಾ ಇದ್ದೀನಿ. ನೋಡಿ, ಹಾಲಿನೊಟ್ಟಿಗೆ ಒಂದು ಆಲಮ್ ಏನಿರುತ್ತೆ ಚೆನ್ನಾಗಿ ಕಾಯ್ದು ಕಾಯ್ದು ಈ ರೀತಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆ ಸಮಯದಲ್ಲಿ ನಾವು ಇದನ್ನು ಇಳಿಸ್ಕೋಬೇಕು. ನೋಡಿ, ಈ ರೀತಿ ಗಟ್ಟಿ ಆಗಬೇಕು ಈ ಒಂದು ಮಿಶ್ರಣ. ಅಲ್ಲಿ ತನಕ ಕಾಯಿಸ್ಕೊಳ್ಳಿ. ನಂತರ ಇದು ಬಿಸಿ ಇರಬೇಕು, ತುಂಬ ತಣ್ಣಗಾಗೋದಕ್ಕೆ ಬಿಡಬಾರ್ದು. ಬಿಸಿ ಇರುವಂಥ ಸಮಯದಲ್ಲೇ ಒಂದು 2 ಟೀ ಸ್ಪೂನ್ ಆಗೋಷ್ಟು ನಾನು ಗೋಧಿ ಹಿಟ್ಟನ್ನು ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಗಂಟೇನೂ ಆಗಬಾರ್ದು, ಆ ರೀತಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಅದಕ್ಕೋಸ್ಕರನೇ ಬಿಸಿ ಇರುವಂಥ ಸಮಯದಲ್ಲೇ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಸ್ವಲ್ಪ ಗಟ್ಟಿಯಾಗಿದೆ. ಈಗ ಇದರೊಟ್ಟಿಗೆ ನಾನು ಇನ್ನೊಂದು ಮ್ಯಾಜಿಕ್ ಪದಾರ್ಥ ಇದು ಅಂತಲೇ ಹೇಳ್ಬೋದು, ಇನ್ಸ್ಟೆಂಟ್ ಕಾಫಿ ಪೌಡರ್. ಇದನ್ನು ಕೂಡ 1 ಟೀ ಸ್ಪೂನ್ ಆಗೋಷ್ಟು ಅಥವಾ 1 ಪೌಚು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಇದರೊಟ್ಟಿಗೆ ಹಾಕ್ಕೊಂಡು ನೀಟಾಗಿ ಈ ಅಷ್ಟು ಪದಾರ್ಥಗಳನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಹಾಕಿರುವಂಥ ಗೋಧಿ ಹಿಟ್ಟಾಗಿರ್ಬೋದು ಅಥವಾ ಕಾಫಿ ಪೌಡರ್ ಏನಿತ್ತು ಅದಷ್ಟನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಒಂದು ಮಿಶ್ರಣ ನೋಡಿ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದೆ. ಮತ್ತು ಇದು ಸ್ವಲ್ಪ ಗಟ್ಟಿಯಾಗಿ ಕೂಡ ಆಗಿದೆ. ಈ ರೀತಿ ಮಿಕ್ಸ್ ಮಾಡಿರುವಂಥ ಮಿಶ್ರಣವನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಅದು ತುಂಬ ಸುಲಭವಾಗಿ ಮಾಡ್ಕೋಬೋದು, ಆದರೆ 100% ಆಗಿ ಇದು ನಮ್ಮ ಏನು ಬೇಡದಲ್ಲೇ ಇರುವಂಥ ಕೂದಲು ಬೆಳೆದಿರುತ್ತೆ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಅನ್ವಾಂಟೆಡ್ ಹೇರನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ನಾವು ಫ್ಲಕ್ಕಿಂಗು, ಥ್ರೆಡ್ಡಿಂಗು, ವ್ಯಾಕ್ಸಿಂಗು ಅಂಥೇಳಿ ಮಾಡಿಸ್ಕೊತಾನೆ ಇರ್ತೀವಿ. ಇದನ್ನು ಮಾಡಿಸ್ಕೊಂಡು ಒಂದೇ ವಾರ ಅಥವಾ ಒಂದು 4-5 ದಿನಕ್ಕೆಲ್ಲ ಮತ್ತೆ ಕೂದಲು ಬೆಳಿಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಅದಕ್ಕೋಸ್ಕರನೇ ನಾವು ಸಮಯವನ್ನು ನೀಡಬೇಕು, ಹಣ ಖರ್ಚಾಗತ್ತೆ, ಜೊತೆಗೆ ತುಂಬಾ ಪೇಯ್ನ್ ಆಗ್ತಾ ಇರತ್ತೆ. ಆ ಒಂದು ನೋವನ್ನು ಕೂಡ ನಾವು ಸಹಿಸ್ಕೋಬೇಕು. ಆದರೆ ಈ ಒಂದು ಕ್ರೀಮನ್ನು ಒಮ್ಮೆ ಅಪ್ಲೈ ಮಾಡಿ ನೋಡಿ, ತುಂಬ ಸುಲಭವಾಗಿ ಯಾವುದೇ ರೀತಿಯ ನೋವಿಲ್ಲದೇ ಬೇಡದಲ್ಲೇ ಇರುವಂಥ ಕೂದಲನ್ನು ಇದು ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಒಂದು ಕ್ರೀಮನ್ನು ನಾನಿಲ್ಲಿ ಕಾಲಿಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡ್ಬೋದು ಇಲ್ಲಿ ಸಾಕಷ್ಟು ಕೂದಲು ಬೆಳೆದಿದೆ ಅಂಥೇಳಿ. ಇದರ ಮೇಲ್ಗಡೆ ನಾನು ಮಾಡ್ಕೊಂಡಿರುವಂಥ ಈ ಒಂದು ಕ್ರೀಮನ್ನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಂದು ಕ್ರೀಮನ್ನು ನೀವು ಫೇಶಿಯಲ್ ಹೇರ್ ಅಂದರೆ ಅಪ್ಪರ್ ಲಿಪ್ ಆಗಿರ್ಬೋದು, ಹಣೆಯ ಮೇಲ್ಭಾಗದ ಕೂದಲು, ಗದ್ದದ ಮೇಲೆ ಬೆಳೆದಿರುವಂಥ ಕೂದಲು, ಕೆನ್ನೆ ಭಾಗದಲ್ಲಿ ಬೆಳೆದಿರುವಂಥ ಕೂದಲಾಗಿರ್ಬೋದು, ಕೈ, ಕಾಲು, ಕಂಕುಳಿನ ಕೂದಲನ್ನು ತೆಗಿಲಿಕ್ಕೂ ಕೂಡ ನೀವು ಈ ಒಂದು ಕ್ರೀಮನ್ನು ಅಪ್ಲೈ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಹಚ್ಚಾಗಿದೆ. ಈಗ ಇದನ್ನು ಒಂದು 20ರಿಂದ 25 ನಿಮಿಷ ಹಾಗೇ ಬಿಟ್ಬಿಡಬೇಕು. ಇದು ಕಂಪ್ಲೀಟಾಗಿ ಒಣಗಬೇಕು, ಅಂದರೆ ಡ್ರೈ ಆಗಬೇಕು. ನಂತರ ಒಂದು ಕಾಟನ್ ಬಟ್ಟೆಯಿಂದ ಹಸಿ ಮಾಡ್ಕೊಳ್ಳಿ. ಕಾಟನ್ ಬಟ್ಟೆಯನ್ನು ಹಸಿ ಮಾಡಿ ಆ ಹಸಿಯಾಗಿರುವಂಥ ಬಟ್ಟೆಯಿಂದ ಈ ಒಂದು ನಾವೇನು ಅಪ್ಲೈ ಮಾಡಿದ್ದೇವಲ್ಲ ಈ ಒಂದು ಮಿಶ್ರಣವನ್ನು ನೀಟಾಗಿ ಈ ರೀತಿ ಒರೆಸ್ತಾ ಹೋದರೆ ಒಂದೇ ಒಂದು ಚಿಕ್ಕ ಕೂದಲು ಕೂಡ ಉಳಿಯೋದಿಲ್ಲ, ಅಷ್ಟು ನೀಟಾಗಿ ರಿಮೂವ್ ಆಗುತ್ತೆ. ಆದರೆ ಇದನ್ನು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ಒಣಗಿದ ಮೇಲೆ ನಾವು ಈ ರೀತಿ ಹಸಿ ಬಟ್ಟೆಯಿಂದ ನೀಟಾಗಿ ಉಜ್ಜಿ ಉಜ್ಜಿ ರಿಮೂವ್ ಮಾಡ್ತಾ ಹೋದರೆ ಚಿಕ್ಕ ಕೂದಲು ಕೂಡ ಉಳಿಯೋದಿಲ್ಲ, ಅಷ್ಟು ನೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಈ ರೀತಿ ನೀವು ವಾರದಲ್ಲಿ 2ರಿಂದ 3 ಬಾರಿ ಮಾಡಿ ನೋಡಿ, ನಿಮ್ಮ ಏನು ಅನ್ವಾಂಟೆಡ್ ಹೇರ್ ಇರುತ್ತೆ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಮತ್ತು ಆ ಒಂದು ಜಾಗದಲ್ಲಿ ಕೂದಲು ಬೆಳವಣಿಗೆ ತುಂಬ ಅಂದರೆ ತುಂಬಾ ಕಡಿಮೆ ಆಗಲು ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ನೀವು ಕೂಡ ಒಮ್ಮೆ ಬಳಸಿ ನೋಡಿ. ಯಾವುದೇ ರೀತಿಯ ಥ್ರೆಡ್ಡಿಂಗು, ವ್ಯಾಕ್ಸಿಂಗು ಅಂಥೇಳಿ ಹೊರಗಡೆ ಎಲ್ಲೂ ಹೋಗೋದೇ ಇಲ್ಲ, ಮನೆಯಲ್ಲೇ ಈ ಒಂದು ಕ್ರೀಮನ್ನು ಮಾಡಿ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ. ಅಷ್ಟು ಒಂದು ಎಫೆಕ್ಟಿವ್ ಆಗಿ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಮನೆಮದ್ದು. ಆದರೆ ಇದನ್ನು ಒಮ್ಮೆ ಹಚ್ಚಿ ಬಿಡೋದಲ್ಲ, ವಾರದಲ್ಲಿ 2ರಿಂದ 3 ಬಾರಿ ಕಂಟಿನ್ಯೂಸ್ ಆಗಿ ನೀವು ಇದನ್ನು ಅಪ್ಲೈ ಮಾಡಿ 100% ಆಗಿ ನಿಮ್ಮ ಅನ್ವಾಂಟೆಡ್ ಹೇರು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಜೊತೆಗೆ ಅಲ್ಲಿ ಮತ್ತೆ ಆ ಒಂದು ಕೂದಲು ಬೆಳವಣಿಗೆ ತುಂಬ ಅಂದರೆ ತುಂಬಾ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ಆದರೆ ಇದು 100% ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇದನ್ನು ನೀವು ಕೂಡ ಮನೆಯಲ್ಲಿ ಮಾಡಿ ಬಳಸಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.